ಎಲ್ಲರಿಗೂ ನಮಸ್ಕಾರ. ನಾನು ಈ ದಿನ ಮತ್ತೊಬ್ಬ ವ್ಯಕ್ತಿ ವಿಶೇಷದೊಟ್ಟಿಗೆ ತಮ್ಮ ಮುಂದೆ ಈ ವಿಡಿಯೋನ ಪ್ರಸ್ತುತಪಡಿಸ್ತಿದ್ದೀನಿ. ಇವರು ಬಂದು Mandya ತಾಲೂಕು, Mandya ಜಿಲ್ಲೆಯ ಒಬ್ಬ ಪ್ರಗತಿಪರ ರೈತರು, ಜೊತೆಗೆ ಹಲವಾರು ಸಾಮಾಜಿಕ ಕಾರ್ಯಗಳನ್ನು ಮಾಡ್ತಿರುವಂಥ ವ್ಯಕ್ತಿ. ಇವರು ಬಂದು Mandya ತಾಲೂಕಿನ ದುದ್ದ ಹೋಬಳಿ ಹತ್ರ ಇರುವಂಥ ಒಂದು ಗ್ರಾಮದವರು. ಹೆಸರು ಬಂದು ಬಸವರಾಜ್ ಅಂತೇಳಿ. ಇವರು ಒಬ್ಬರು ಹವ್ಯಾಸಿ ಬರಹಗಾರರು ಹೌದು, ಒಬ್ಬರು ಪ್ರಗತಿಪರ ರೈತರೂ ಹೌದು. ಹಲವಾರು ಸಾಹಿತ್ಯ ವೇದಿಕೆಗಳಲ್ಲಿ ಇವರು ಕವಿತೆ ವಾಚನನ ಮಾಡಿದ್ದಾರೆ. ಜೊತೆಗೆ ಹಲವಾರು ಪತ್ರಿಕೆಗಳಿಗೂ ಕೂಡ ಇವರು ಬರೆದಂಥ ಕವಿತೆಗಳು ಬ ಪ್ರಕಟ ಆಗಿರುವಂಥದ್ದು. ಜೊತೆಗೆ ರೈತರಿಗೆ ತರಬೇತಿಗಳನ್ನ ಕೊಡುವಂಥದ್ದು, ಜೊತೆಗೆ ಬೇರೆ ಬೇರೆ ಇಲಾಖೆಗಳಿಂದ ಆಗುವಂಥ ತರಬೇತಿಗಳಿಗೆ ಅರ್ಹ ಫಲಾನುಭವಿಗಳನ್ನ ಆಯ್ಕೆ ಮಾಡಿ ಕೊಡುವಂಥ ಕೆಲಸಗಳನ್ನ ಮಾಡ್ತಿದ್ದಾರೆ. ಜೊತೆಗೆ ಇವರೇ ಕೆಲವೊಂದು ಕೈತೋಟ ರಚನೆಗೆ ಬೇಕಾದಂಥ ಬಿತ್ತನೆ ಬೀಜಗಳನ್ನು ಕೂಡ ಇವರು ಜನರಿಗೆ ಉಚಿತವಾಗಿ ನೀಡ್ತಿರುವಂಥದ್ದು ಇವರ ಒಂದು ವಿಶೇಷ ವ್ಯಕ್ತಿತ್ವ. ಹಾಗೂ ಮೈಸೂರು ಆಕಾಶವಾಣಿನಲ್ಲಿ ಹಲವಾರು ಬಾರಿ ಸಂದರ್ಶ ಸಂದರ್ಶಕರಾಗಿ ಕೃಷಿ ರಂಗ ಕಾರ್ಯಕ್ರಮಗಳಲ್ಲಿ ಇವರು ಭಾಗವಹಿಸಿರುತ್ತಾರೆ. ಜೊತೆಗೆ ರೈತರಿಗೆ ಸಂಬಂಧಪಟ್ಟಂಥ ಹಲವಾರು ವಿಚಾರ ಗೋಷ್ಠಿಗಳಲ್ಲಿ, ಬೇರೆ ಬೇರೆ ವಿಚಾರ ಸಂಕಿರಣಗಳಲ್ಲಿ ಇವರು ಒಬ್ಬ ಒಬ್ಬ ಪ್ರಗತಿಪರ ರೈತರಾಗಿ ಕೂಡ ಭಾಗವಹಿಸಿರುತ್ತಾರೆ. ಇದು ಇವರ ಹೆಗ್ಗಳಿಕೆಗೆ ಹಿಡಿದ ಕೈಗನ್ನಡಿ ಹಿಡಿದಂಥ ಒಂದು ನಿದರ್ಶನಗಳು. ಈ ವ್ಯಕ್ತಿ ಬಗ್ಗೆ, ಅಂದರೆ ಬಸವರಾಜ್ ಅವ್ರ ಬಗ್ಗೆ ನಾನು ನಿಮ್ಮ ಮುಂದೆ ಒಂದು ಅವರೇ ಬರೆದಂಥ ಒಂದು ಕವಿತೆನ ಈಗಾಗಲೇ Mandyaದಲ್ಲಿ ಪ್ರಸಾರ ಆಗ್ತಿರುವಂಥ ಒಂದು ಪತ್ರಿಕೆಯಲ್ಲಿ ಪ್ರಚಾರ ಆಗಿರುವಂತಹ ಕವಿತೆಯನ್ನು ನಿಮ್ಮ ಮುಂದೆ ವಾಚನ ಮಾಡ್ತೀನಿ. Mandya ಪ್ರೆಸ್ ಅನ್ನುವಂಥ ಒಂದು ಪತ್ರಿಕೆಯಲ್ಲಿ ಇವರು ಬರೆದಂಥ ಹೆಣ್ಣು ಅನ್ನುವಂಥ ಒಂದು ಕವಿತೆ ಕಾವ್ಯಾಂಕಣ ಅನ್ನುವಂಥ ಒಂದು ಅಂಕಣದಲ್ಲಿ ವಿಶೇಷವಾಗಿ ಸಿ ಹೆಣ್ಣು ಅನ್ನುವಂಥ ಶೀರ್ಷಿಕೆ ಇರುವಂಥ ಕವಿತೆ ಪ್ರಚಾರ ಆಗಿರುವಂಥದ್ದು. ಸೊ ಈ ಕವಿತೆನ ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಕವಿತೆಯ ಶೀರ್ಷಿಕೆ ಹೆಣ್ಣು ಅಂತೇಳಿ. ಮಗುವಾದಳು ಮಗಳಾದಳು, ತಾಯಿಯ ಮಡಿಲು ತುಂಬಿ ನಗುವಾದಳು, ಬಾಲಕಿ ಬಲವಾಗಿ ಬೆಳೆದಳು, ಹೆಣ್ಣಾಗಿ ಲೋಕದ ಕಣ್ಣಾದಳು. ಮಗುವಾದಳು ಮಗಳಾದಳು, ತಾಯಿ ಮಡಿಲು ತುಂಬಿ ನಗುವಾದಳು, ಬಾಲಕಿ ಬಲವಾಗಿ ಬೆಳೆದಳು, ಹೆಣ್ಣಾಗಿ ಲೋಕದ ಕಣ್ಣಾದಳು. ಮಾನಿನಿಯಾದಳು ಶ್ರೀಯಾದಳು, ಮಗುವಾಗಿ ಜನಿಸಿ ತಾಯಿಯಾಗಿಸಿದಳು, ಮಗುವಾಗಿ ಜನಿಸಿ ತಾಯಿಯಾಗಿಸಿದಳು, ಗಂಡನಿಗೆ ಹೆಂಡತಿಯಾದಳು, ಅವಳು ಕೂಡ ತಾಯಿಯಾದಳು.
ಮಾನಿನಿಯಾದಳು, ಶ್ರೀಯಾದಳು, ಮಗುವಾಗಿ ಜನಿಸಿ ತಾಯಿಯಾಗಿಸಿದಳು, ಗಂಡನಿಗೆ ಹೆಂಡತಿಯಾದಳು, ಅವಳು ಕೂಡ ತಾಯಾದಳು, ಭೂಮಿ ತೂಕದ ಹೆಣ್ಣಾದಳು, ಛಲಗಾತಿಯಾದಳು, ಅಬಲೆಯಲ್ಲದ ಸಬಲೆಯಾದಳು. ಭೂಮಿ ತೂಕದ ಹೆಣ್ಣಾದಳು, ಛಲಗಾತಿಯಾದಳು, ಅಬಲೆಯಲ್ಲದ ಸಬಲೆಯಾದಳು, ಕ್ಷಮೆಯ ಧರಿತ್ರಿಯಾದಳು, ಭೂಮಿ ತಾಯಿಯಾದಳು, ನದಿಗೆಲ್ಲ ತನ್ನ ಹೆಸರ ಬರಸಿಕೊಂಡು ನೆಲದ ದನಿಯಾದಳು. ಕ್ಷಮೆಯ ಧರಿತ್ರಿಯಾದಳು, ಭೂಮಿ ತಾಯಿಯಾದಳು, ನದಿಗೆಲ್ಲ ತನ್ನ ಹೆಸರ ಬರಸಿಕೊಂಡು ನೆಲದ ದನಿಯಾದಳು. ನೀರಾಗಿ ಹಸಿರಾಗಿ ಉಸಿರಾದಳು, ಅಕ್ಷರವಾದಳು, ಸಂಗೀತವಾದಳು. ನೀರಾಗಿ ಹಸಿರಾಗಿ ಉಸಿರಾದಳು, ಅಕ್ಷರವಾದಳು, ಸಂಗೀತವಾದಳು. ಈ ನೆಲದ ಅಸ್ಮಿತೆಗಾಗಿ ಹೋರಾಡಿ ಬದುಕಿದಳು, ಎಲ್ಲವನ್ನು ಸಹಿಸಿ ಸಲುಹಿ ದೇವತೆಯಾದಳು. ಈ ನೆಲದ ಅಸ್ಮಿತೆಗಾಗಿ ಹೋರಾಡಿ ಬದುಕಿದಳು, ಎಲ್ಲವನ್ನು ಸಹಿಸಿ ಸಲುಹಿ ದೇವತೆ ಆದಳು ಈ ಹೆಣ್ಣು. ಇದು ಬಸವರಾಜ್ ಅವರು ಹೆಣ್ಣನ್ನು ಕುರಿತು, ಹೆಣ್ಣಿನ ಮಹತ್ವವನ್ನು ಕೆಲವೇ ಸಾಲುಗಳಲ್ಲಿ ತುಂಬ ಅದ್ಭುತವಾಗಿ ವಿವರಿಸಿರುವಂಥದ್ದು. ಎಷ್ಟು ಅರ್ಥಪೂರ್ಣವಾಗಿ ಬರೆದಿದ್ದಾರೆ. ಸಾಲು ನಾ ಎರಡು ಮೂರು ಪ್ಯಾರಾಗ್ರಾಫ್ ಆದರೂ ಕೂಡ ಹೆಣ್ಣು ಅನ್ನುವಂಥ ಶೀರ್ಷಿಕೆ ಹೊತ್ತಂಥ ಈ ಬರಹ ಶೀಘ್ರದಲ್ಲಿ ಬರ್ತಿರುವಂಥ ನಮ್ಮ ಮಹಿಳಾ ದಿನಾಚರಣೆನ, ಏನು ಮಹಿಳಾ ದಿನಾಚರಣೆಯ ಮಹತ್ವನ ಸಾರುವಂಥ, ಹೆಣ್ಣಿನ ಮಹತ್ವವನ್ನು ಬಿಂಬಿಸುವ ಬಸವರಾಜ್ ಅವರು ಬರೆದಂಥ ಹೆಣ್ಣು ಅನ್ನುವಂಥ ಈಗ ಶೀರ್ಷಿಕೆ ಇರುವಂಥ ಈ ಕವಿತೆ ಹೆಣ್ಣಿನ ಮಹತ್ವನ, ಹೆಣ್ಣು ತಾಯಿಯಾಗಿ ಯಾವ ರೀತಿ, ಹೆಂಡತಿಯಾಗಿ, ಮಗಳಾಗಿ ಮತ್ತೊಂದು ಮನೆನ ಯಾವ ರೀತಿ ಬೆಳಗ್ತಾಳೆ ಅನ್ನುವಂಥದ್ದನ್ನ ತುಂಬ ಕಡಿಮೆ ಸಾಲುಗಳಲ್ಲೇ ಮೇರು ಮಟ್ಟದಲ್ಲಿ ಹೆಣ್ಣಿನ ಮಹತ್ವವನ್ನು ನಮ್ಮ ಬಸವರಾಜ್ ಅವರು ವಿವರಿಸಿದ್ದಾರೆ. ಇವ್ರನ್ನ ನಾನು ಮೂಲತಃ ಭೇಟಿ ಕೂಡ ಮಾಡಿದ್ದೀನಿ. ತುಂಬ ವಿಚಾರವಂತರು ಕೂಡ. ಹಲವಾರು ವೇದಿಕೆಗಳಲ್ಲಿ, ಕೃಷಿಗೆ ಸಂಬಂಧಪಟ್ಟಂಥ ವೇದಿಕೆಗಳಲ್ಲಿ ಇವರು ಅತಿಥಿಗಳಾಗಿ ಭಾಗವಹಿಸಿದ್ದಾರೆ, ಉಪನ್ಯಾಸಕರಾಗಿ ಕೂಡ ಭಾಗವಹಿಸಿದ್ದಾರೆ. ವಿಚಾರ ವಿನಿಮಯಗಳನ್ನ, ತನ್ನಲ್ಲಿರುವಂಥ ಅಗಾಧವಾದ ಜ್ಞಾನವನ್ನು ಇವರು ಹಂಚ್ಕೊಂತಿರ್ತಾರೆ ರೈತರುಗಳಿಗೆ. ಕೆಲವೊಂದು ಕಡೆ ತುಂಬ ಉಚಿತವಾಗಿ ಕೂಡ ಮಾಹಿತಿಗಳನ್ನ ಕೊಡ್ತಿರ್ತಾರೆ. ನನ್ನ ಜೊತೆಯೂ ಕೂಡ ಸಾಕಷ್ಟು ವೇದಿಕೆಗಳಲ್ಲಿ ಇವರು ರೈತರು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದಾರೆ. ಸೊ ಇಂಥ ಒಬ್ಬ ವ್ಯಕ್ತಿ ರೈತರೊಟ್ಟೊಟ್ಟಿಗೆ ಹಿಡಿದು ಹವ್ಯಾಸಿ ಬರಹಗಾರರಾಗಿ ಗುರುತಿಸ್ಕೊಂಡು ಪತ್ರಿಕೆಗಳಲ್ಲಿ ಕೂಡ ತಮ್ಮ ಸಾಹಿತ್ಯದ ಬರವಣಿಗೆಗಳು ಪ್ರಕಟ ಆಗೋ ಮಟ್ಟಿಗೆ ಇವರು ಇವತ್ತು ಬೆಳೆದು ನಿಂತಿದ್ದಾರೆ. ಸೊ ಸಾಮಾಜಿಕ ಕಾರ್ಯಗಳನ್ನು ಕೂಡ ಇವರು ಮಾಡ್ತಾರೆ. ನನಗೆ ತಿಳಿದಂತೆ ಇವರು ಸಾಕಷ್ಟು ಮಕ್ಕಳುಗಳಿಗೆ ಉಚಿತವಾಗಿ ನೋಟ್ಬುಕ್ಕು ಅಥವಾ ಲೇಖನಿ ಸಾಮಗ್ರಿಗಳನ್ನ ಇವರು ವಿತರಿಸ್ತಾ ಬರ್ತಿದ್ದಾರೆ. ಸೊ ಮತ್ತು ರೈತರು ಕೆಲಸ ಅಂತಂದರೆ ಇವರು ತಕ್ಷಣ ಎಲ್ಲಂದರಲ್ಲಿ ತಕ್ಷಣ ಕರೆದ ಕಡೆ ಇವರು ಮುನ್ನುಗ್ಗಿ ಮುಂಚೂಣಿನಲ್ಲಿ ನಿಂತ್ಕೊಳ್ಳುವಂಥ ವ್ಯಕ್ತಿತ್ವ. ಸೊ ಇಂಥ ಒಬ್ಬ ವ್ಯಕ್ತಿ ಬರೆದಂಥ ಬರಹ ಹೆಣ್ಣು. ಸೊ ಅವರು ಹೆಣ್ಮಕ್ಳನ್ನ ಯಾವ ರೀತಿ ನೋಡ್ತಾರೆ ಅನ್ನೋದಕ್ಕೆ ಅಥವಾ ಅವರು ಹೆಣ್ಮಕ್ಳಿಗೆ ಯಾವ ರೀತಿ ಸ್ಥಾನಮಾನನ ಕೊಡ್ತಾರೆ ಅನ್ನೋದಕ್ಕೆ ಈ ಹೆಣ್ಣು ಅನ್ನುವಂಥ ಕವಿತೆನೇ ನಮ್ಮೆಲ್ರಿಗೂ ಕೂಡ ಉದಾಹರಣೆಯಾಗಿ ಅಥವಾ ನಿದರ್ಶನವಾಗಿ ನಮ್ಮ ಕಣ್ಮುಂದೆ ಇರುವಂಥದ್ದು. ಬಸವರಾಜಣ್ಣವರೇ, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಸಾಹಿತ್ಯ ಕೃಷಿನ ಮಾಡ್ತಾ ಕೃಷಿಯತ್ತ ಕೃಷಿ ಥರನೇ ಸಾಹಿತ್ಯನೂ ಕೂಡ ತುಂಬ ಉತ್ತುಂಗ ಮಟ್ಟದಲ್ಲಿ ಕೊಂಡೊಯ್ಯಿ ಅಂತ ಕೊಂಡೊಯ್ಯಿರಿ ಅಂತ ಹೇಳ್ತಾ ನಮ್ಮೆಲ್ರಿಗೂ ಕೂಡ ಕೃಷಿ ಚಟುವಟಿಕೆಗಳಲ್ಲಿ ನಿಮ್ಮ ಮಾರ್ಗದರ್ಶನ ನಿರಂತರವಾಗಿರಲಿ. ನೀವೇನೀಗಾಗಲೇ ಬಿತ್ತನೆ ಬೀಜಗಳನ್ನ ಉಚಿತವಾಗಿ ಜನರಿಗೆ ಹಂಚುತ್ತಿದ್ದೀರೋ ಕೈತೋಟ ರಚನೆಗೆ, ಈ ಕಾರ್ಯನ ಮುಂದುವರಿಸಿ ಸಾಕಷ್ಟು ರೈತರಿಗೆ, ಮಹಿಳೆಯರಿಗೆ ಕೈತೋಟ ರಚನೆ ಬಗ್ಗೆ ನೀವು ಮಾಹಿತಿಗಳನ್ನ ಕೊಡಿ. ಹಾಗೆ ಸಾವಯವ ಕೃಷಿ ಕುರಿತು ಕೂಡ ನೀವು ಈಗಾಗಲೇ ಕೊಡ್ತಿರುವಂಥ ಮಣ್ಣಿನ ಮಹತ್ವ, ನೀರಿನ ಸದ್ಬಳಕೆ ಕುರಿತು ನೀಡ್ತಿರುವಂಥ ಮಾಹಿತಿಗಳನ್ನ ಮತ್ತಷ್ಟು ವಿಸ್ತರಿಸಿ ಅಂತ ಹೇಳ್ತಾ ನಿಮ್ಮ ಮುಂದಿನ ಭವಿಷ್ಯ ಸುಖಮಯವಾಗಿರಲಿ, ನಿಮಗೆ ಶುಭವಾಗಲಿ. ನಿಮ್ಮ ಕವಿತೆಯನ್ನು ವಾಚನ ಮಾಡೋದಕ್ಕೆ ನನಗೆ ಅನುಮತಿ ಕೊಟ್ಟಿದ್ದಕ್ಕೆ ನಿಮಗೆ ನಾನು ತುಂಬ ಆಭಾರಿಯಾಗಿದ್ದೀನಿ. ಶುಭವಾಗಲಿ ಬಸವರಾಜಣ್ಣವರೇ, ಎಲ್ರಿಗೂ ಶುಭವಾಗಲಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.